ಅಲ್ರಿ, ಏನ್ರಿ ನಡೀತೈತೆ ಬಿಗ್ ಬಾಸಲ್ಲಿ? ಇವತ್ತು ಬಿಗ್ ಬಾಸು ಏನು ಸ್ಟಾರ್ಟ್ ಆಯಿತು ಆವಾಗಲೇ ಎಸ್ ಎಲ್ರಿಗಿಂತ ಕಂಪ್ಲೇಂಟ್ ಜಾಸ್ತಿ ಬಂದಿದ್ದು ಸಂಗೀತ ಅವರ ಮೇಲೆ. ಅದರಲ್ಲೂ ಸ್ವಾಮಿ ನಮ್ಮ ಈ ಮೈಕಲ್ ಅವರು ಯಾವ ರೀತಿ ಯಪ್ಪ ಏನು ಉಗೀತಾರೆ ಅಂತಂದರೆ ಮಾತಾಡ್ತಾ ಇರ್ಬೇಕಾದ್ರೆ ಉಗೀತಾ ಇದ್ರು ಅವರು. ಆ್ಯಕ್ಚುಲಿ ಏನು ಮಾಡಿದ್ದು ಅಂತಂದರೆ ನಮ್ಮ ಸಂಗೀತ ಮೇಲೆ ಕಂಪ್ಲೇಂಟು ಅಲ್ರಿ, ಇವರು ಸ್ಕ್ರೀನ್ ಸ್ಪೇಸು ಅಂತಂದರೆ ನೀವು ನೋಡಿರ್ಬೋದು, ಆ ಒಂದು ಆಟದಲ್ಲಿ ಆ ಬಟ್ಟೆಗಳಿಗೆ ಬಣ್ಣ ಬಳಿತಕ್ಕಂಥ ಒಂದು ಟಾಸ್ಕನ್ನು ಕೊಟ್ಟಿದ್ರು ಬಿಗ್ ಬಾಸಲ್ಲಿ. ಅವಾಗ ಈ ಸಂಗೀತ ಮತ್ತು ತನಿಷಾ ಬಂದ್ಬಿಟ್ಟು ಇಬ್ಬರು ಕೂತ್ಕೊಂಡ್ರೆ ಇನ್ನು ಬಾಕಿ ಅವರು ಆಟ ಆಡ್ತಾಯಿದ್ರು, ಅವರು ನಮಗೆ ಕಾಣಿಸ್ತಾ ಇದ್ರು. ಅಂದರೆ ಈ ಒಂದು ಸ್ಕ್ರೀನ್ ಸ್ಪೇಸ್ ಇದೆಯಲ್ವಾ, ಇದರಲ್ಲಿ ಕಾಣಿಸ್ತಾ ಇದ್ರು. ಅದಕ್ಕೆ ಈ ಸಂಗೀತ ಬಂದ್ಬಿಟ್ಟು ನಿಮಗೆ ಮಾತ್ರ ಈ ಸ್ಕ್ರೀನ್ ಸ್ಪೇಸ್ ಕೊಟ್ಟಿದ್ದಕ್ಕೆ ನನಗೆ ಜಾಸ್ತಿ ದುಡ್ಡು ಬರಬೇಕು ಅಂದ್ಬಿಟ್ಟು ದುಡ್ಡನ್ನ ತಗೊಂಡ್ಲಂತೆ. ಅಂದರೆ ಕೊಟ್ಟಿದ್ದಂಥ ದುಡ್ಡನ್ನು ಅದನ್ನು ತಗೊಂಡ್ಲಂತೆ. ಅದಕ್ಕೆ ಇವ್ರು ರೊಚ್ಚಿಗೆ ಎದ್ಬಿಟ್ಟಿದ್ದಾನೆ ನಮ್ಮ ಇವರು ಮೈಕಲ್ ಅವರು ರೊಚ್ಚಿಗೆ ಎದ್ಬಿಟ್ಟಿದ್ದೆ. ಏನು ಮಾತಾಡ್ತಾರೆ ಅವರು, ಏನು ಇವರೇನಾದ್ರೂ ಬಿಗ್ ಬಾಸಲ್ಲಿ ಕ್ಯಾಮ್ರಾ ಹಾಕ್ಸಿದಾರಾ, ಬಿಗ್ ಬಾಸ್ ಒಳಗಡೆ ನಾನು ಕರ್ಕೊಬಂದ್ಬಿಟ್ಟಿದಾರಾ, ಸ್ಕ್ರೀನ್ ಸ್ಪೇಸ್ಗೆ ದುಡ್ಡು ಕೇಳ್ತಾ ಇದ್ದಾರಲ್ಲ ನನ್ನನ್ನು ಅಂದ್ಬಿಟ್ಟದೆ ರೊಚ್ಚಿಗೆ ಎದ್ಬಿಟ್ಟ. ಬೇಕಾದರೆ ಅವಿನಾಶ್ ಅವ್ರು ಕೇಳಿ, ನಮ್ರತ ಅವ್ರನ್ನ ಕೇಳಿ ಅಂತ ಪಕ್ಕದವ್ರಿಗೂ ತೋರಿಸ್ದ ಸಂಗೀತ ಅವರಿಗೆ. ಸಂಗೀತ ಅವಳು ಏನೋ ಅಬ್ಬಬ್ಬ ಇವನು ಮಾತಾಡ್ತಾ ಇದ್ರೆ ಅವಳು ಅದ್ರ ಮೇಲೆ ಮಾತಾಡ್ತಾ ಇರ್ತಾಳೆ, ಒಪ್ಕೊಳ್ಳೋದೇ ಇಲ್ಲ ಯಮ್ಮ ಸಂಗೀತ ಬಂದ್ಬಿಟ್ಟು. ಲಾಸ್ಟ್ಗೆ ವಿನಯ್ ಎದ್ದು ನಿಂತ್ಕೊಬಿಟ್ಟಿದ್ದೆ. ಅವನು ಹೇಳ್ತಾನೆ, ಸಂಗೀತ ನೀನು ಸ್ಕ್ರೀನ್ ಸ್ಪೇಸ್ಗೆ ದುಡ್ಡು ತಗೊಂಡಿದ್ದು ತಪ್ಪು, ನಾನು ಕೊಟ್ಟೆ ಸ್ಕ್ರೀನ್ ಸ್ಪೇಸನ್ನು ನಿಮಗೆ ಅಂತ ಅಂದಿದ್ದು ತಪ್ಪು ಅಂತ ಅವನು ಕೂಡ ಹೇಳ್ತಾನೆ. ಎಸ್, ಇದಾದ ನಂತರ ನಮ್ಮ ತುಕಾಲಿ ಅವರು ರೊಚ್ಚಿಗೆ ಎದ್ಬಿಡ್ತಾರೆ. ಅಲ್ರಿ ಸಂಗೀತ ಅವರೇ, ನೀವು ದುಡ್ಡನ್ನು ಕೊಟ್ಟು ಕೊಂಡ್ಕೊಳ್ಳುವಾಗ ತಮ್ಮ ತಂಡಕ್ಕೆ ಬೇರೆಯವರನ್ನು ನಮ್ಮನ್ನು ಕೇಳೇ ಇಲ್ವಲ್ರಿ, ವರ್ತೂರವ್ರನ್ನಾಗಿರ್ಬೋದು ನನ್ನಾಗಿರ್ಬೋದು ಕೇಳೇ ಇಲ್ವಲ್ರಿ. ಅಂದರೆ ನಾವು ಆಟ ಆಡೋಕ್ಕೆ ಯೋಗ್ಯರಲ್ಲ, ಅಯೋಗ್ಯರು ಅಂತ ನೀವು ತಿಳ್ಕೊಬಿಟ್ಟಿದ್ದೀರ. ಅದಕ್ಕೆ ನಮಗೆ ಅಟ್ಲೀಸ್ಟ್ 500 ರೂಪಾಯಿ ಕೊಡ್ತೀನಿ ಬನ್ನಿ ನಮ್ಮ ತಂಡಕ್ಕೆ ಅಂತಲೂ ಕರೆದಿಲ್ವಲ್ರಿ. ಹಾಂ, ನೀವೇ ನಮ್ಮನ್ನು ಖಂಡಿಸ್ಬಿಟ್ರೆ ಹೇಗೆ ಅಂತ ಒಂದು ಕಡೆ ತುಕಾಲಿ ರೊಚ್ಚಿಗೆ ಎದ್ಬಿಡ್ತಾನೆ. ಅದಕ್ಕೆ ಸಪೋರ್ಟಿವ್ ಆಗಿ ಎಸ್ ನಮ್ಮ ವರ್ತೂರವರು ಕೂಡ ಸಪೋರ್ಟಿವ್ ಆಗಿ ಎದ್ದು ನಿಲ್ತಾರೆ. ಆಮೇಲೆ ಇನ್ನೊಂದು ಕಡೆ ಸಂಗೀತ ಬಂದ್ಬಿಟ್ಟು ಇನ್ನೊಂದು ತಪ್ಪು ಮಾಡಿಬಿಡ್ತಾಳೆ. ಆ್ಯಕ್ಚುಲಿ ನಮ್ಮ ಅವಿನಾಶ್ ಅವ್ರನ್ನ ಕಳಪೆ ಕೊಟ್ಬಿಡ್ತಾಳೆ. ಅದಕ್ಕೆ ಏನು ಅವನು ಅವಿನಾಶ್ ನನ್ನ ಕಳಪೆ ಅಲ್ವೇ ಅಲ್ಲ, ಚೆನ್ನಾಗಿ ಆಟ ಆಡಿದ್ದೀನಿ ಅಂತಾನೆ. ಅದಕ್ಕೆ ಸಪೋರ್ಟಿವ್ ಆಗಿ ಈ ಕಡೆ ವಿನಯ್ ಎದ್ದು ನಿಂತ್ಕೊಬಿಟ್ಟಿದ್ದೆ. ವಿನಯ್ ಹೇಳ್ತಾನೆ, ಪಾಪ ನಿಜವಾಗ್ಲೂ ಅವಿನಾಶ್ ತುಂಬ ಚೆನ್ನಾಗಿ ಆಟ ಆಡ್ದ, ಅವಿನಾಶ ಯಾರ ಇರಲಿಲ್ಲ ಅಂತ ಅಂದಿದ್ರೆ ನಿಜವಾಗ್ಲೂ ಅವ್ರು ಗೆಲ್ತಾ ಇರಲಿಲ್ಲ ಅಂತ ಹೇಳ್ತಾರೆ. ಆಮೇಲೆ ತುಕಾಲಿನ ಕೂಡ ಎದ್ದು ನಿಂತ್ಕೊಬಿಟ್ಟು ಹೇಳ್ತಾನೆ, ಅವಿನಾಶ್ ಇರಲಿಲ್ಲ ಅಂತ ಅಂದರೆ ಒಂದು ವೇಳೆ ಅವ್ರನ್ನ ಈಸಿಯಾಗಿ ಹೊಡೆದು ಹಾಕ್ಬಿಡ್ತಿದ್ವಿ ನಾವು, ಅವ್ರನ್ನ ಈಸಿಯಾಗಿ ಸೋಲ್ಸ್ ಹಾಕ್ಬಿಡ್ತಿದ್ವಿ ಅಂತ ಒಂದು ಕ್ಲಾರಿಟಿನ ಚೆನ್ನಾಗಿ ಕೊಡ್ತಾನೆ. ಆದರೆ ಸಂಗೀತ ಬಂದ್ಬಿಟ್ಟು ಏನು ಹೇಳ್ತಾರೆ, ಸ್ಕ್ರೀನ್ ಸ್ಪೇಸ್ ಬಗ್ಗೆ ಆ್ಯಕ್ಚುಲಿ ನಾನು ಆ ರೀತಿ ಹೇಳಿಲ್ಲ, ಬೇರೆ ರೀತಿ ಹೇಳಿದ್ದು ಅಂತ ಅವರ ಒಂದು ವಾದವನ್ನು ಮಂಡನೆ ಮಾಡ್ತಾರೆ. ಆಮೇಲೆ ಏನು ಇವರು ನಮ್ಮ ಮೈಕಲ್ ಅವರು ಇನ್ನೂ ರೊಚ್ಚಿಗೆ ಎದ್ದು ಬಿಡ್ತಾರೆ, ಏನು ನಾನೇ ಗ್ರೇಟು ಅಂತ ತಿಳ್ಕೊಬಿಟ್ಟಿದ್ದಾರೆ, ಮೆಂಟಲಿ ನಾನೇ ಸರಿ ಅಂತ ತಿಳ್ಕೊಬಿಟ್ಟಿದ್ದಾರೆ, ಹಾಗೆ ಹೀಗೆ ಅಂತ. ಆ್ಯಕ್ಚುಲಿ ಹೊರಗಡೆಗೆ ಹಂಗೆ ಕಾಣಿಸ್ತಾ ಇತ್ತು ಅವ್ರು ಹೇಳ್ತಾ ಇದ್ರೆ. ಅದಕ್ಕೆ ನೀವು ಈ ರೀತಿ ಸ್ಟೇಟ್ಮೆಂಟ್ ಕೊಡಬೇಡಿ ಅಂತ ಸಂಗೀತ ಇನ್ನೂ ರೊಚ್ಚಿಗೆ ಎದ್ಬಿಟ್ಲು.
ಎಸ್, ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ? ಸಂಗೀತ ಅವ್ರು ಕರೆಕ್ಟಾ ತಪ್ಪಾ ಏನು ಅನಿಸುತ್ತೆ ನಿಮಗೆ? ಆ್ಯಕ್ಚುಲಿ ನನಗೆ ಇನ್ನೊಂದು ಇದರಲ್ಲಿ ಹೇಳಬೇಕು ಅಂದ್ಕೊಳ್ತೀನಿ. ನಮ್ಮ ಪ್ರತಾಪ್ ಅವರು ಇಲ್ಲಿ ಎಲ್ಲರೂ ಏನು ರೊಚ್ಚಿಗೆದ್ದಿದ್ರು, ಆದರೆ ಪ್ರತಾಪ್ ಅವರು ನನಗೆ ಇದು ಯಾವುದಕ್ಕೂ ಸಂಬಂಧಪಟ್ಟಿದ್ದವನಲ್ಲಪ್ಪ, ನನಗೆ ಆರಾಮಾಗಿದ್ದರು. ಯಾಕೆಂದರೆ ಅವರು ಕರೆಕ್ಟಾಗಿ ಆಟ ಆಡ್ತಾಯಿದ್ರು, ಅವ್ರು ಕರೆಕ್ಟಾಗಿ ಆಲೋಚನೆಗಳನ್ನ ಮಾಡಿದರು, ಹಂಗಾಗಿ ಅವರು ಯಾವುದಕ್ಕೂ ಕೂಡ ಸಿಗಾಕೊಂಡಿರಲಿಲ್ಲ. ಒಂದು ಕಡೆ ಆ ರೀತಿ ಅನ್ನಿಸ್ತಾ ಇತ್ತು ನನಗೆ. ಪ್ರತಾಪ್ ಅವ್ರ ಬಗ್ಗೆನೂ ಕೂಡ ನಿಮ್ಗೇನು ಅನಿಸುತ್ತೆ? ಕರೆಕ್ಟಾಗಿದ್ರ ಅವರು ಅಂತ ಇಲ್ಲ ಇದ್ರೋ ಇಲ್ವಾ, ಏನು ಅನಿಸುತ್ತೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ.